ಕನಕ ದುರ್ಗಮ್ಮ ದೇವಸ್ಥಾನದಲ್ಲಿ ನಟ ದರ್ಶನ್ ಅಭಿಮಾನಿ ಬಳಗ ಪೂಜೆಯನ್ನು ಮಾಡಿಸುವ ಮೂಲಕವಾಗಿ ಈಗ ಆ ದರ್ಶನ್ಗೆ ಅರ್ಚನೆಯ ಕುಂಕುಮವನ್ನ ಕೊಡಲಿಕ್ಕೆ ಜೈಲಿನ ಮುಂಭಾಗದಲ್ಲಿ ಬಂದಿರುವಂಥದ್ದು ತಾವು ದೃಶ್ಯಲ್ಲೂ ಕೂಡ ಗಮನಿಸಬಹುದು. ಅಂದ್ರೆ ಕನಕ ದುರ್ಗಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನ ಮಾಡಿಸಿಕೊಂಡು ನಟ ದರ್ಶನ್ಗೆ ಈಗ ಆರೋಪ ಮುಕ್ತವಾಗಿ ಜೈಲಿನಿಂದ ಶೀಘ್ರದಲ್ಲಿ ಹೊರಬರಲಿ ಅನ್ನೋ ದೃಷ್ಟಿಯಿಂದ ಕೂಡ ಈಗ ಮಾಡಿರುವಂಥದ್ದು. ಜೊತೆಗೆ ಈಗಾಗಲೇ ಪ್ರಸಾದವನ್ನು ತೆಗೆದುಕೊಂಡು ನಟ ದರ್ಶನನ ಅಭಿಮಾನಿಗಳು ಬಂದಿರುವಂಥದ್ದು. ಜೊತೆಗೆ ಕ್ರಾಂತಿ ಎಂಬ ಪೋಸ್ಟರ್ ಕೂಡ ಕೈಡ್ಕೊಂಡು ಬಂದಿರುವಂಥದ್ದು. ಅಂದ್ರೆ ನಟ ದರ್ಶನ್ ಆರೋಪ ಮುಕ್ತವಾಗಿ ಶೀಘ್ರದಲ್ಲೇ ಹೊರಬರಬೇಕು ಅನ್ನೋ ದೃಷ್ಟಿಯಿಂದ ಕೂಡ ಈಗ ಅಭಿಮಾನಿಗಳು ಬಂದಿರುವಂಥದ್ದು. ಅಭಿಮಾನಿಗಳನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ತಾವು ಬಂದಿರುವಂಥದ್ದು ಎಲ್ಲಿಂದ ಬಂದಿದ್ದಾರೆ, ಹೇಗೆ ಅಂತ?
ಈಗ ಬಳ್ಳಾರಿ ಕನಕದುರ್ಗಮ್ಮನಿಗೆ ಕುಂಕುಮಾರ್ಚನೆ, ಅನ್ನದಾನ ಕಾರ್ಯಕ್ರಮ, ಮಾಲಾರ್ಪಣೆ, 151 ತೆಂಗಿನಕಾಯಿ ಮಾಡಿ ಒಡಿಸಿ ನಮ್ಮ ದರ್ಶನ್ ಬಾಸ್ಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಈಗ ಬಂದು ಕುಂಕುಮ ಒಂದು ಅರ್ಚನೆ ಮಾಡಿದಂಥ ಕುಂಕುಮ ಕೊಡುವಂಥ ಪ್ರಯತ್ನ ಮಾಡ್ತಿದ್ದೀವಿ. ನೋಡೋಣ ಅಂತ ಏನಾಗುತ್ತೆ ಏನಂತ.
ಅಂದ್ರೆ ಕುಂಕುಮ ಅರ್ಚನೆ ಮಾಡಿ ದರ್ಶನ್ ಅವರಿಗೆ ಹೇಗೆ ತಲುಪಿಸ್ತಾರೆ, ಯಾವ ಮೂಲಕ ತಲುಪಿಸ್ತಾರೆ ಅಂತ?
ಯಾವ ರೀತಿ ನಮ್ಮ ಪರ್ಮಿಷನ್ ಕೇಳ್ತೀವಿ, ಕೊಟ್ಟರೆ ಸರಿ, ಇಲ್ಲ ಅಂದ್ರೂ ಜೈಲಾಧಿಕಾರಿ ಕೊಟ್ಟು ದಯವಿಟ್ಟು ತಲುಪಿಸಿ ಅನ್ನೋ ಒಂದು ವಿನಂತಿ ಮಾಡ್ಕೊತೀವಿ.
ಎಲ್ಲೆಲ್ಲಿಂದ ಬಂದಿರತಕ್ಕಂಥ ಅಭಿಮಾನಿಗಳು ಎಲ್ಲೆಲ್ಲಿಂದ ಬಂದಿರುವಂಥದ್ದು, ಎಷ್ಟು ಗಂಟೆ ಪೂಜೆ ಮಾಡಿದ್ರಿ?
ಬಳ್ಳಾರಿ ಜಿಲ್ಲೆ ಎಲ್ಲ ವಿಜಯನಗರ ಆಗಲಿ, ಬಳ್ಳಾರಿ, ಕೂಡ್ಲಿಗಿ, ಹರಪನಹಳ್ಳಿ, ಚಿತ್ರದುರ್ಗದವರು, ಮೊಣಕಾಲ್ಮೂರು ಎಲ್ಲ ಬಳ್ಳಾರಿ ಜಿಲ್ಲೆಯಾದ್ಯಂತ ಸುತ್ತಮುತ್ತ ಎಲ್ಲರೂ ಬಂದಿದ್ದಾರೆ ಸರ್.
ಅಂದ್ರೆ ಏನೇನು ಅರ್ಚನೆ ಮಾಡಿದ್ರಿ, ಯಾವ್ದ್ಯಾವ್ದು ಸಂಬಂಧಪಟ್ಟಂಗೆ ತೆಂಗಿನಕಾಯಿಗಳು ಹೊಡೆದ್ರಿ ಅಂತ?
ಸರ್, ಈಗಾಗಲೇ ನಾವೆಲ್ಲ ನೋಡಿದ್ವಿ. ಒಂದು ನಿಮಿಷ ಇರು, ಒಂದು ನಿಮಿಷ ಇರು. ನೀವಾಗಲೇ ಈಗ ನೋಡಿದ ಹಾಗೆ 151 ತೆಂಗಿನಕಾಯಿಗಳು ಹೊಡೆದಿದ್ದೀವಿ. ಇನ್ನೂ ಹೊಡಿತಾ ಇದ್ದಾರೆ ಜೋಡಿ ಎತ್ತುಗಳ ಕಾಯಿಗೆ. 151 ಕಾಯಿ ಹೊಡೆದಿದ್ದೀವಿ. 150 ಕಾಯಿದಲ್ಲಿ ನಾನು ನೋಡಿದ ಪ್ರಕಾರ ಹುಟ್ಟಿದಾಗಿಂದ ಇತಿಹಾಸದಲ್ಲಿ 151 ಕಾಯಿ ಒಂದು ಕಾಯಿ ಆದರೂ ಕೆಡಬೇಕಾಗಿತ್ತು. ಅಂಥದ್ದು 151 ಕಾಯಿ, 151 ಕಾಯಿ ಪರಿಶುದ್ಧವಾಗಿದೆ. ಅದರಲ್ಲಿ 11 ಕಾಯಿ ಹೂವಿನ ಕಾಯಿ ಬಂದಿದೆ. ಅಂದರೆ ಒಳ್ಳೆಯ ಮುನ್ಸೂಚನೆ ಅಂತ ಇದೀಗ ನನ್ನ ಅಭಿಪ್ರಾಯ ಇದೆ. ದೇವಿ ಆಶೀರ್ವಾದ ಅನುಗ್ರಹ ದರ್ಶನ್ ಬಾಸ್ ಮೇಲೆ ಈಗಾಗಲೇ ಬಿದ್ದಿದೆ. ದೇವಿ ಕನಕದುರ್ಗಮ್ಮನೆ ಬಳ್ಳಾರಿ ಕರ್ಸ್ಕೊಂಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಅರ್ಚನೆ ಬಳಿಕ ಅಂದ್ರೆ ಕುಂಕುಮ ಅರ್ಚನೆ ಬಳಿಕ ಅಭಿಮಾನಿಗಳು ಏನು ಹೊರಗಡೆ ಇರ್ತಕ್ಕಂಥ ಮೂರ್ತಿಗೆ ಏನು ಮಾಲಾರ್ಪಣೆ ಮಾಡಿದ್ರು, ಅಲ್ಲಿ ಆ ದೇವಿಯ ಕಾಲಿಟ್ಟಿದ್ದ, ದೇವಿಯ ಮೇಲೆ ಕಾಲಿಟ್ಟಿದ್ರು ಅನ್ನೋ ಆರೋಪ ಇದೆ. ಏನ್ ಸರ್ ಅದು?
ಒಂದು ನಿಮಿಷ ಎಲ್ಲ ಮಾತಾಡೋಣ ಸರ್.
ಏನ್ ಸರ್, ಏನ್ ಕಾರಣಕ್ಕೆ ಅದು?
ಇಲ್ಲಿರೋಂಥ ಒಂದು ಪದ್ಧತಿ ಏನಪ್ಪ ಅಂತಂದರೆ, ಪ್ರತಿ ಸಾರಿ ಸಿಡಿ ಬಂಡಿ ಯಾವುದೇ ಆದರೂ ಅದೇ ರೀತಿಯಾದ ಮಾಲಾರ್ಪಣೆ ಮಾಡೋದ ಒಂದು ಪದ್ಧತಿ ಇದೆ. ಯಾಕಂದರೆ ಲ್ಯಾಡರ್ ಇರೋ ಕಾರಣ ಅದರಿಂದ ಬಿದ್ದು ಅನಾಹುತಗಳಾಗೋ ಸಾಧ್ಯತೆ ಇದೆ. ಅದಕ್ಕಂತಾನೆ ದೇವಸ್ಥಾನದ ವ್ಯಕ್ತಿ ಇದ್ದಾನೆ, ಅವರೇ ಬಂದು ಮಾಲಾರ್ಪಣೆ ಮಾಡಿದ್ರು. ನಾವು ಯಾರು ಖುದ್ದಾಗಿ ಹಾಕೇ ಇಲ್ಲ.
ಅಂದ್ರೆ ಸಾಕಷ್ಟು ಆಕ್ಷೇಪ ವ್ಯಕ್ತ ಆಗ್ತದೆ. ಪ್ರತಿ ಬಾರಿಯೂ ಕ್ರೇನ್ ಮೂಲಕ ಆಗ್ತಾ ಇದ್ರು, ಆದ್ರೆ ಅದ್ರ ತಲೆ ಮೇಲೆ ಯಾಕೆ ಕಾಲಿಟ್ರು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಮಾಡಿದ್ದರು ಯಾರು, ಮಾಲಾರ್ಪಣೆ ಮಾಡಿದ್ದು ಯಾರು ಅಂತ?
ದೇವಸ್ಥಾನದವರೇ, ದೇವಸ್ಥಾನದಲ್ಲಿ ಒಬ್ಬರು ಅಣ್ಣ ನೀನು ಮಾತಾಡಬೇಡ, ಯಾಕೆ ಮಾಡಕತ್ತೀಯ ಮಾತಾ, ದೇವಸ್ಥಾನದವರ ಒಬ್ಬ ವ್ಯಕ್ತಿ ಸಿಬ್ಬಂದಿ ಅವರು ಮಾಲಾರ್ಪಣೆ ಮಾಡಿರೋದು.
ಅಂದ್ರೆ ಈಗ ಏನಾಗ್ತಿದೆ ಅಂತಂದ್ರೆ ದರ್ಶನ ಅಭಿಮಾನಿಗಳೇ ಆ ರೀತಿ ಒಂದ್ ರೀತಿ ದುಂಡಾವರ್ತನೆ ಮಾಡಿದಾರೆ ಅನ್ನೋದು ಸಾಕಷ್ಟು ಚರ್ಚೆ ಮತ್ತು ಆಕ್ಷೇಪಕ್ಕೆ ವ್ಯಕ್ತವಾಗ್ತಿರುವಂತದ್ದು. ತಾವು ಅಭಿಮಾನಿಗಳ ದೃಷ್ಟಿಯಿಂದ ತಾವು ಹೋಗಿರೋದಂತದ್ದು ಏನು ಅಂತ?
ಖಂಡಿತವಾಗೂ ನೀವು ರಾಂಗ್ ಮೆಸೇಜ್ಗಳನ್ನ ದಯವಿಟ್ಟು ಕೊಡಬೇಡ್ರಿ. ಒಂದು ನಿಮಿಷ ಇರ್ರಿ.
ಒಂದು ನಿಮಿಷ, ನೀವೇ ರಾಂಗ್ ಮೆಸೇಜ್ಗಳು ಕೊಡ್ತಾ ಇದ್ರಿ. ದಯವಿಟ್ಟು ಯಾವುದೇ ರೀತಿ ಸರ್, ಈಗ ನಾವು ತಿರುಮಲ ದೇವಸ್ಥಾನಕ್ಕೆ ಹೋಗ್ತೀವಿ.
ರಾಂಗ್ ಅಲ್ಲ ಇದು, ನಿಮ್ಮ ಸ್ಪಷ್ಟತೆ.
ದೇವಸ್ಥಾನ ಬೆಟ್ಟ ಅಂದ್ರೆ ದೇವಸ್ಥಾನದ ರೂಪ, ಅದ್ರ ಮೇಲೆ ಹತ್ಕೊಂಡು ಹೋಗಿ ದರ್ಶನ ಮಾಡೋದು ಅದೊಂದು ಪದ್ಧತಿ. ಅದೇ ರೀತಿಯಾಗಿ ಇವಾಗ ಇಲ್ಲಿ ಒಂದು ಹೂನಾರ ಹಾಕಂತ ಇರೋದು ಪದ್ಧತಿ, ಅದೇ ರೀತಿಯಾಗಿ ಅದ್ರ ಮೇಲೆ ಹತ್ತಿನೇ ದೇವಿ ಮೇಲೆ ಹತ್ತಿನೇ ಹೂನಾರ ಹಾಕಂತದೆ. ಯಾಕಂದ್ರೆ
ಅಂದ್ರೆ ನೀವು ಬಂದಿರತಕ್ಕಂತ ಅಭಿಮಾನಿಗಳ ಗ್ರೂಪ್ ಅಲ್ಲ, ದೇವಸ್ಥಾನ ಸಂಬಂಧಪಟ್ಟಂತವ್ರೆ ಅದ್ರ ಮೇಲೆ ಅದು ದೇವರ ಮೂರ್ತಿ ಮೇಲೆ ಹತ್ತಿ ಮಾಲಾರ್ಪಣೆ ಮಾಡಿರುವಂತದ್ದು.
ಹೌದು, ಖಂಡಿತವಾಗಿ ದೇವಸ್ಥಾನದಲ್ಲಿ ಸಿಬ್ಬಂದಿ ಅವರೇ ಮಾಲಾರ್ಪಣೆಗೆ ಅವ್ರಿಗೆ ಪರ್ಮಿಷನ್ ಕೇಳಿದಕ್ಕೆ ಅವರೇ ಬಂದು ಮಾಲಾರ್ಪಣೆ ಮಾಡಿರೋದು.
ಈಗ ದುರ್ಗಮ್ಮ ಏನು ಭಕ್ತರಿದಾರಲ್ಲ, ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ನಾವು ಬಳ್ಳಾರಿಯ ಆರಾಧ್ಯ ದೇವರಾಗಿರೋದ್ರಿಂದಾಗಿ ಈ ರೀತಿ ಬಂದು ಮಾಲಾರ್ಪಣೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಂತವ್ರಿಗೆ ಏನ್ ಹೇಳ್ತೀರಾ
ಸರ್? ದುರ್ಗಮ್ಮ ಗುಡಿ ಮಾಲಾರ್ಪಣೆ ಅಂತ ಒಂದು ಯೂಟ್ಯೂಬ್ ಚಾನಲಲ್ಲಿ ಹುಡುಕ್ರಿ, ದುರ್ಗಮ್ಮ ಗುಡಿ ಸಿಡಿ ಬಂಡಿ ರಥೋತ್ಸವದಲ್ಲಿ ಮಾಲಾರ್ಪಣೆ ಹೇಗೆ ಮಾಡ್ತಾರೆ ಅನ್ನೋದನ್ನ ನೀವು ನೋಡ್ರಿ. ಇದೇ ಪದ್ಧತಿ ಇದೆ. ನಾನು ಈ ಬಳ್ಳಾರಿಯವನೇ, ಇದೇ ಬಳ್ಳಾರಿ ಕನಕದುರ್ಗಮ್ಮ ದೇವಸ್ಥಾನ ಆವರಣದಲ್ಲಿ ಬೆಳೆದವನು. ಯಾವ ರೀತಿಯಾಗಿ ಮಾಲಾರ್ಪಣೆ ಮಾಡ್ತಾರೆ ಅನ್ನೋದು ಇದೆ. ಹಾಗಾಗಿ ಅವ್ರನ್ನ ಕಾಲ ಮೇಲೆ ತಲೆ ಮೇಲೆ ಏನು ಕಾಲೇನು ಇಟ್ಟಿಲ್ಲ, ಹೆಗಲ ಮೇಲೆ ಕೂತು ಹೂನಾರ ಹಾಕಿರೋದು. ಇದನ್ನ ದಯವಿಟ್ಟು ರಾಂಗ್ ಮೆಸೇಜ್ ಕೊಡೋಕೆ ಹೋಗ್ಬೇಡಿ. ಯಾಕಂದ್ರೆ ನಾವು ಶಾಂತಿ ರೀತಿಯಾಗಿ ಒಳ್ಳೆ ರೀತಿಯಾಗಿ ದೇವ್ರನ್ನ ಮೊರೆ ಹೋಗಿದ್ದೀವಿ ಹೊರತು ಯಾವುದೇ ನಾವು ಕೆಟ್ಟದ್ದು ಬಯಸದೆ ಒಳ್ಳೆ ಕಾರ್ಯಕ್ರಮ ಮಾಡಿದೀವಿ. ದಯವಿಟ್ಟು ಇದಕ್ಕೆ ಒಂದು ಕಪ್ಪು ಚುಕ್ಕೆ ತರಬೇಡಿ.
ಓಕೆ, ಈಗ ನಟ ದರ್ಶನ್ ಅವರು ಆರೋಪ ಮುಕ್ತವಾಗಿ ಜೈಲಿಂದ ಹೊರಬರಬೇಕು ಅನ್ನೋದೊಂದಾಗಿ ಏನ್ ಹೇಳ್ತೀರಾ ಸರ್?
ಒಂದು ನಿಮಿಷ.
ಆರೋಪ ಮುಕ್ತವಾಗಿ ಬರ್ಲಿ ಅನ್ನೋ ದೃಷ್ಟಿಯಿಂದ ಪೂಜೆ ಮಾಡ್ತಾರೆ.
ಖಂಡಿತವಾಗಿ ಆರೋಪ ಮುಕ್ತವಾಗಿ ಬರ್ತಾರೆ. ಅದೇ ರೀತಿಯ ಪೂಜೆ ಎಲ್ಲ ಸಕ್ಸಸ್ ಆಗಿದೆ ನಾವು ಅನ್ಕೊಂಡಂಗೆ. ನೀವೊಂದು ಕಪ್ಪು ಚುಕ್ಕೆ ಪ್ರಯತ್ನ ಮಾಡಕ್ ಹೋಗ್ಬೇಡಿ, ದಯವಿಟ್ಟು ನಿಮ್ಗೆ ವಿನಂತಿ ಮಾಡ್ಕೊಂತೀವಿ, ಪ್ಲೀಸ್. ತಪ್ಪು ಮೆಸೇಜ್.
ಇದಿಷ್ಟು ಅಭಿಮಾನಿಗಳ ಮಾತಾಗಿರೋದು. ಏನಂತಂದ್ರೆ ಯಾವುದೇ ಕಾರಣಕ್ಕೂ ನಟ ದರ್ಶನ್ ಅಭಿಮಾನಿಗಳು ದರ್ಶನ್ ಮೂರ್ತಿ ಮೇಲೆ ನಿಂತ್ಕೊಂಡು ಮಾಲಾರ್ಪಣೆ ಮಾಡಿರ್ಲಿಲ್ಲ. ಆದ್ರೆ ಅಲ್ಲಿರ್ತಕ್ಕಂಥ ಅರ್ಚನೆ ಮಂಡಳಿಗಳ ಸಂಬಂಧಪಟ್ಟಂತಾರೆ ದರ್ಶನ ಮೂರ್ತಿಗಳ ಮೇಲೆ ಆ ಮಾಲಾರ್ಪಣೆ ಮಾಡಿದ್ದು. ಹೀಗಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಬೇರೆ ವಿಚಾರವನ್ನ ಹರಡಬೇಡಿ ಅನ್ನೋದು ಮನವಿಯನ್ನು ಮಾಡ್ಕೊಳ್ತಾರೆ. ಅದರ ಜೊತೆಗೆ ದರ್ಶನ್ ಅವರು ಶೀಘ್ರದಲ್ಲೇ ಆರೋಪ ಮುಕ್ತವಾಗಿ ಜೈಲಿನಿಂದ ಹೊರಬರಲಿ ಅಂತೇಳಿ ಕುಂಕುಮಾರ್ಚನೆ ಮಾಡಿರ್ತಕ್ಕಂಥ ಕುಂಕುಮವನ್ನ ಜೈಲು ಮುಂಭಾಗಕ್ಕೆ ಬಂದು ದರ್ಶನ್ ಅವರಿಗೆ ತಲುಪಿಸುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಂಸ್ಕೃತಿ ವಿನಾಯಕ ಬಡಿಗ, TV9 Ballari.